ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿನ? ಆರಾಮದಿರಿನ ಅಂತ ತಿಳ್ಕೊಂಡೇನಿ. ನಾನು ಆರಾಮದೇನಿ ರೀ. ಇವತ್ತು ನೋಡ್ರಿ, ರೊಟ್ಟಿನ ಎಲ್ಲ ಫುಲ್ಲು ಆರ್ಡ್ರ್ ಇತ್ತು. ಪ್ಯಾಕ್ ಮಾಡತ್ತಾರ ನೋಡ್ರಿ ಇಲ್ಲಿ ನಮ್ಮ ಮನೆಯವ್ರು. ಪ್ಯಾಕ್ ಮಾಡಿ ಎಣಿಸಿ ಎಣಿಸಿ ಬಾಕ್ಸ್ಗೆ ಹಾಕೂತಾರ. ನಮ್ಮ ಮನೆಯವರು ನಮ್ಮ ಸಣ್ಣ ಮಗ ಕೂಡ ಹಾಕಕತ್ತಾರ. ನಾನು ಬಟ್ಟೆ ತೊಳ್ಯಕ್ಕೆ ಹೋಗಿದ್ನಿ ರೀ. ನಾನು ಹಂಗಾರೆ ಬರೋಷ್ಟ್ರಾಗ ಹಂಗಾರೆ ನಾನು ಹಾಕ್ತೇನೆ ತಗೋ ಅಂತಂದ್ರೆ ನಮ್ಮ ಮನೆಯವ್ರು ಬಾಕ್ಸಿಗೆ ಹಾಕುತ್ತಾರೆ ನೋಡ್ರಿ ಇಲ್ಲಿ ರೊಟ್ಟಿನೂ ಅಷ್ಟು. ದಿವ್ಸಾನು ಹಿಂಗೆ ನೋಡ್ರಿಪ್ಪ, ಒಂದಲ್ಲ ಒಂದು ಇದ್ದೇ ಇರ್ತವೆ. ಕೊಡವಿದ್ದಿದ್ದಕ್ಕೆ ಸುಮ್ಮನೆ ಹಾಕೋದು. ಫುಲ್ ಡ್ರೈ ಮಾಡಿ ಹಾಕ್ಬೇಕ್ರಿ ಸ್ವಲ್ಪ. ಯಾಕಾರ ನಮ್ಮ ಪಮ್ ಇದ್ರೆ ಸ್ವಲ್ಪ ಇದು ಹಸಿ ಪಸಿ ಇದ್ರೆ ಹಾಕಂಗಿಲ್ಲ ರೀ ರೊಟ್ಟಿನ. ಫುಲ್ ಒಣಗಿದ್ರೆ ಹಾಕ್ಬೇಕ್ರಿ. ಯಾಕಂತಂದ್ರೆ ದೂರ ಪಾರ್ ಹೋಗೋವಿದ್ರೆ ಅವ್ರಿಗೆ ಪಾಪ ಇಟ್ಕೊಂಡು ತಿನ್ನಾಕ ಇರ್ತವೆ, ತಿನ್ನಾಕ ಚಲೋ ಆಕವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಸಣ್ಣ ಮಗನ ನಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡಾಕತ್ತಾನ ಹಿಡ್ಕೊಂಡು ರೊಟ್ಟಿನ. ಹಿಂಗಾಗಿ ಅಷ್ಟು ಎಣಿಸಿ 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 ಬೇರೆ ಬೇರೆ ಮಾಡಾಕತ್ತಾರ ನೋಡ್ರಿ ನಮ್ಮ ಮನೆಯವ್ರು. ನೋಡ್ರಿ, ಈಗ ಎಲ್ಲ ಬಾಕ್ಸ್ ಮಾಡಿದ್ರು ನಮ್ಮ ಮನೆಯವ್ರು. ಎಲ್ಲ ಫುಲ್ ಈಗ ಮುಗೀತು ಈಗ ರೊಟ್ಟಿದು. ಒಟ್ಟು 250 ರೊಟ್ಟಿ ಅದಾವೆ ನೋಡ್ರಿ ಇವು. ಈಗ ಫುಲ್ ಡ್ರೈ ಆಗ್ಯಾವ ನೋಡ್ರಿ ರೊಟ್ಟಿಗೆ ಇವು. ಎಷ್ಟು ದಿನ ಇಟ್ಕೊಂಡಿದ್ರು ಏನಾಗಲ್ಲ. ಈಗ ನೋಡ್ರಿ, ಇಲ್ಲೇ ಸ್ವಲ್ಪ ಸಾಯಂಕಾಲ ಆತು. ಈಗ ಇಡ್ಲಿ ಹಿಟ್ಟು ರೆಡಿ ಮಾಡೀನಿ. ಸ್ವಲ್ಪ ಹಿಟ್ಟು ಮಿಕ್ಸಿ ಹಾಕದಿತ್ತು ರೀ ಎಲ್ಲದು. ನಾಳೆ ಇಡ್ಲಿ ಮಾಡಿದ್ರೆ ಆತು ಹಂಗಾರೆ ಬೆಳಗ್ಗೆ ಅಂಥೇಳಿ. ಆಮೇಲೆ ಎಲ್ಲ ರೆಡಿ ಆತು ರೀ. ಎಲ್ಲ ಫುಲ್ ರೆಡಿ ಮಾಡಿ ಇಟ್ಟದನ್ನ. ಇನ್ನು ಮತ್ತು ನೆಕ್ಸ್ಟ್ ನಮ್ಮ ಮನೆಯವರು ಸಂತಿಗೆ ಹೋಗ್ಕನಿ ಅಂತಂದ್ರೆ ರೀ. ಸಂತೆ ಇವತ್ತು ನಮ್ಮೂರಾಗ ಸಂತೆ ಹೊಂಟಿದ್ರು.
ನಮ್ಮ ದೊಡ್ಡ ಮಗನೂ ಹೋಗ್ಕನ್ ಮಮ್ಮಿ ಅಂತಂದ, ಅವನು ಹೋದ್ರಿ. ಸಂತಿಗೆ ಹೋಗಿ ಬರ್ತೇವೆ ಅಂಥೇಳಿ ಸಂತಿಗೆ ಹೊಂಟಾರ ನೋಡ್ರಿ ಇಬ್ಬರು. ಇಬ್ಬರು ಕೂಡ ಹೋದ್ರಿ. ಸಂತಿಯಿಂದ ಬಂದ್ರು ನೋಡ್ರಿ ಈಗ. ಸಂತಿಯಿಂದ ಈಗ ಬಂದ್ರು ನೋಡ್ರಿ. ಇನ್ನು ಟೀ ಮಾಡಿಕೊಡ್ಬೇಕ್ರಿ ಇವ್ರಿಗೆ. ಈಗ ನೋಡ್ರಿ, ಮಧ್ಯಾಹ್ನ ಹಿಟ್ಟು ಹಾಕಿಸ್ಕೊಂಬಂದಿದ್ರಿ ಇವತ್ತಿಂದ ನೋಡ್ರಿ. ಮಧ್ಯಾಹ್ನ ನಿನ್ನೆ ಜೋಳ ರೆಡಿ ಮಾಡಿಟ್ಟಿದ್ನಲ್ರಿ, ಇವತ್ತು ಹಿಟ್ಟು ಹಾಕಿಸ್ಕೊಂಬಂದ್ರಿ. ಮತ್ತು ನಾನು ನಾಳೆ ಆಗಂಗಿಲ್ಲ ನನಗಂಥೇಳಿ ಇವತ್ತು ಹಿಟ್ಟು ಹಾಕಿಸ್ಕೊಂಬಂದಾರ ನೋಡ್ರಿ. ಇಷ್ಟು ಹಿಟ್ಟು ಬೇಕು ನೋಡ್ರಿ ನಮ್ಗೆ, ಇಷ್ಟು ಹಾಕೊಂಡೆ ಹಿಟ್ಟು ಬೇಕು ನೋಡ್ರಿ. 20 ದಿವ್ಸಕ್ಕೆ ಇದು ಸಾಲಂಗಿಲ್ಲ ರೀ ನಮ್ಗೆ ಹಿಟ್ಟು. ಹಿಟ್ಟು ಹಾಕಿಸ್ಕೊಂಡು ರೆಡಿ ಇತ್ತು ಅಂದ್ರೆ ಕರೆಕ್ಟ್ ಆಕತ್ರಿ. ಈಗ ನೋಡ್ರಿ, ಇಲ್ಲೇ ಬೆಣ್ಣಿನ ಬೆಳಗ್ಗೆನ ಮಿಕ್ಸಿಗೆ ಇಟ್ಟಿದ್ನಲ್ರಿ, ಸಾಯಂಕಾಲ ಆದ್ಮೇಲೆ ಸ್ವಲ್ಪ ತೆಗೆದ್ರಾತಂಥೇಳಿ. ಈಗ ನೋಡ್ರಿ ಬೆಣ್ಣೆ ಎಷ್ಟು ಚಲೋ ಬಂದತ್ತಂದ್ರೆ ನೋಡ್ರಿ. ಅದ್ರಾಗ ನಮ್ಮ ಮನ್ಯಾಗ ನೋಡಿದ್ರೆ ಫ್ರಿಜ್ ಇಲ್ರಿ, ಹೀಗಾಗಿ ನಾನು ಅದ್ರಾಗ ಮಿಕ್ಸಿಯಾಗ ಮಾಡ್ತೇನೆ ರೀ. ಮಿಕ್ಸಿಯಾಗ ಮಾಡಿಟ್ಟಿರ್ತೇನೆ ರೀ. ಇಲ್ಲಿ ನೋಡ್ರಿ, ಒಂದ್ರೊಳಗೆ ಬಿಸಿನೀರು ಕಾಸಿಟ್ಕೊಂಡೇನಿ ರೀ, ಒಂದ್ರಾಗ ತಣ್ಣೀರು ಇಟ್ಟೇನಿ ರೀ. ಬಿಸಿನೀರು ಯಾಕೆ ಕಾಸ್ಕೊಂಡು ಇಟ್ಕೋಬೇಕಂತಂದ್ರೆ ನಾವು ಬೆಣ್ಣೆ ತೆಗಿತೇವಲ್ಲ ರೀ, ಜಿಬಿ ಒಂಚೂರು ಹತ್ತಂಗಿಲ್ಲ ರೀ ಬೆಣ್ಣೆಗೆ. ನಾವು ಬೆಣ್ಣೆ ತೆಗೆದು ಬಿಸಿನೀರೊಳಗೆ ಕೈ ಎದ್ದಿದ್ವಿ ಅಂದ್ರೆ ಬೆಣ್ಣೆ ಕೈ ಒಂಚೂರು ಜಿಬಿ ಹತ್ತಂಗಿಲ್ಲ, ಒಂದು ಸ್ವಲ್ಪ ಇದಾಗಂಗಿಲ್ಲ ರೀ. ಹೀಗಾಗಿ ನಾನು ಬಿಸಿನೀರು ಕಾಸ್ಕೊಂಡನ ಬೆಣ್ಣೆ ತೆಗಿತೇನೆ ನೋಡಿರಿ. ಎಷ್ಟು ಚೆನ್ನಾಗಿ ಬಂದತ್ತೆ ನೋಡಿರಿ ಬೆಣ್ಣೆ, ಭಾಳ ಅಂದ್ರೆ ಭಾಳ ಚಲೋ ಬಂದತ್ತೆ ನೋಡಿರಿ ಬೆಣ್ಣೆ. ಬಿಸಿನೀರು ಕಾಸಿ ಇಟ್ಕೊಂಡಿದ್ನಲ್ರಿ. ಈಗ ಅದ್ರ ಒಂದು ಪಾತ್ರೆಯಾಗ ಅದನ್ನ ತಣ್ಣೀರಾಗ ಇಟ್ಕೊಂಡನ್ರಿ, ತಣ್ಣೀರಾಗ ಬೆಣ್ಣೆ ಹಾಕ್ತೇನೆ ರೀ. ಈಗ ಈ ಕಡೆ ಬಿಸಿನೀರು ಇಟ್ಕೊಂಡನಲ್ರಿ, ಇದ್ರೊಳಗೆ ಕೈ ತೊಗೊಳಕ ಇಟ್ಕೊಂಡಿರ್ತೇನೆ ನೋಡಿರಿ. ಬೆಣ್ಣೆ ನೋಡಿರಿ ಎಷ್ಟು ಚಲೋ ಬಂದತಿ. ಇದನ್ನು ನಾಳೆ ಕಾಸ್ತೇನೆ ರೀ, ಇವತ್ತೇನು ಕಾಸಂಗಿಲ್ಲ ನಾನು, ನಾಳೆ ಬೆಳಗ್ಗೆ ಕಾಸ್ತೇನೆ. ನೋಡಿರಿ ಹೆಂಗೆ ಬಂದತಿ ಬೆಣ್ಣೆ. ನಾ ಏನು ಭಾಳ ದಿವ್ಸದ್ದು ಇಟ್ಟಿರಂಗಿಲ್ಲ ರೀ, ಒಂದು 3 ದಿವ್ಸದಷ್ಟು ಇಟ್ಟಿರ್ತೇನೆ ರೀ ಕೆನಿನ. 3 ದಿವ್ಸದ್ದು ಇಟ್ಟಿದ್ದು ಮಾಡಿಬಿಡ್ತೇನೆ ರೀ ನಾನು ಅಷ್ಟೆ. ಸ್ವಲ್ಪ ಮಾಡಿಟ್ಟು ಸ್ವಲ್ಪ ಕೆನೆ ತೆಗೆದಿದ್ದು ಸ್ವಲ್ಪ ಸ್ವಲ್ಪ ಮಾಡಿ ತೆಗೆದು ಬಿಡ್ತೇನೆ ರೀ. ಯಾಕಂದ್ರೆ ಫ್ರಿಜ್ ಇಲ್ಲಲ್ರಿ, ನಾ ಹಿಂಗೆ ಸ್ಟೋರ್ ಮಾಡಿ ಇಡಂಗಿಲ್ಲ ರೀ ನಮ್ಮ ಮನ್ಯಾಗ. ನಾನು ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ ರೀ, ನಾ ಫ್ರಿಜ್ ತೊಗೊಂಡಿಲ್ಲ. ನೋಡಿರಿ ಎಷ್ಟು ಚಲೋ ಬಂದೈತಿ. ಇವು ನಾ ಕೈ ತೊಗೊಳಕತ್ತಿದ್ದು ಬಿಸಿನೀರು ನೋಡ್ರಿ. ಇವು ಕೈ ಎಷ್ಟು ಸ್ವಚ್ಛ ಕ್ಲೀನ್ ಕಾಣಿಸ್ತಾವಂದ್ರೆ ರೀ, ಏನು ತೆಗ್ದೇ ಇಲ್ಲ ನಾ ಬೆಣ್ಣಿನ ಅನ್ನಂಗೆ ಕಾಣಿಸ್ತಾವೆ ನೋಡ್ರಿ. ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಬೆಣ್ಣೆ. ಒಂದು 3 ದಿವ್ಸದ ನೋಡ್ರಿ ಇದಷ್ಟೆ. ಈಗ ನೋಡ್ರಿ ನಮ್ಮ ಮನೆಯವ್ರು ಸಂತಿ ಮಾಡ್ಕೊಂಬಂದಿದ್ರಲ್ರಿ, ಅಷ್ಟು ತರಕಾರಿ ಅವನ್ನ ತೆಗ್ದನ್ರಿ, ತೆಗೆದಿಟ್ಟೆ ನೋಡ್ರಿ. ಇಲ್ಲಿ ಆದರೂ ಅಷ್ಟೇ ರೀ, ನಂಗೆ ಏನೇನು ಬೇಕು ಅಷ್ಟೇ ತರಿಸ್ಕೊಂಡಿರ್ತೇನೆ ರೀ ನಾನು. ಯಾಕಂದ್ರೆ ಫ್ರಿಜ್ ಇಲ್ಲಲ್ರಿ, ಫ್ರಿಜ್ ಇಲ್ಲದಕ್ಕೆ ಜಾಸ್ತಿ ಇದು ಆಗಂಗಿಲ್ಲ, ತಡೆಯಂಗಿಲ್ಲ ಅಂತೇಳಿ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಟೊಮೆಟೊ ಹಣ್ಣಾಗಿರ್ಬೋದು. ಇಲ್ಲಿ ನೋಡ್ರಿ ಕೆಂಪು ಮೆಣ್ಸಿನ್ಕಾಯಿನ ತರ್ಸೇನಿ ರೀ, ಸ್ವಲ್ಪ ಖಾರ ಚಟ್ನಿ ಮಾಡಿದ್ರಾತ ಅಂಥೇಳಿ.
ಈಗ ನೋಡಿರಿ, ಇಲ್ಲ ಆಲೂಗಡ್ಡೆ ಅದನ್ನ ಎಲ್ಲ, ಆಲೂಗಡ್ಡೆ ಎಲ್ಲ ಆದ್ರೆ ಒಂದು 2 ವಾರ ಏನಾಗಂಗಿಲ್ಲ ರೀ. ಈ ಟೊಮೆಟೊ ಹಣ್ಣು ಅವೆಲ್ಲ ಅಂದ್ರೆ ಸ್ವಲ್ಪ ಭಾಳ ದೌಡ್ ಹಾಳಾಗ್ಬಿಡ್ತಾವೆ ರೀ. ಹೀಗಾಗಿ ನಂಗೆ ಎಷ್ಟು ಬೇಕು ಅಷ್ಟು ತರಿಸ್ಕೊಂಡಿರ್ತೇನೆ ರೀ. ಗಜ್ರಿನಾದ್ರೆ ಅಷ್ಟೇ ರೀ, ಒಂದು ಎರಡು ಅಂತ ಹೇಳಿ ಮಕ್ಕಳಿಗೆ ಸ್ವಲ್ಪ ಊಟದ ಲಂಚ್ ಬಾಕ್ಸಿಗಾರ ಆಗಕ್ಕೆ ಅಂಥೇಳಿ ಸ್ವಲ್ಪ ಕಟ್ ಮಾಡಿ ಇಟ್ಟಿರ್ತೇನೆ ರೀ ಲಂಚ್ ಬಾಕ್ಸಿಗೆ ಮಧ್ಯಾಹ್ನ. ಅದಕ್ಕೆ ಸ್ವಲ್ಪ ಸ್ವಲ್ಪ ತರಿಸಿರ್ತೇನೆ ರೀ ಅದನ್ನ. ಒಟ್ನಾಗ ನಂಗೆ ಎಷ್ಟು ಬೇಕು ಅಷ್ಟೇ ತರಿಸಿರ್ತೇನೆ ರೀ ನಾನು. ತರಕಾರಿ ಆಗಿರ್ಬೋದು, ಏನೇ ಆಗಿರ್ಬೋದು, ಸ್ಟೋರ್ ಮಾಡಿ ಇಡೋವು ಏನಿದ್ರೂ ಮತ್ತು 3-4 ದಿವ್ಸಕ್ಕೆ ನಾನು ಮತ್ತೆ ತೊಗೊಂಡ್ರಾತು ಅಂಥೇಳಿ ಎಷ್ಟು ಬೇಕು ಅಷ್ಟೇ ತರಿಸಿರ್ತೇನೆ ರೀ ನಾನು. ವೀಳ್ಯದೆಲೆ ರೀ ಇವು ಅಡಿಕೆಲಿ ಹಾಕ್ಕೊಳಲ್ರಿ, ಇರಂಗಿರಲಿ, ಯಾರು ಬಂದ್ರೆ ಹೋದ್ರೆ ಇರಲಿ ಅಂಥೇಳಿ ಸ್ವಲ್ಪ ತರಿಸಿರ್ತೇನೆ ರೀ ವೀಳ್ಯದೆಲೆನ. ಇವ ನೋಡಿರಿ ಹಸಿ ಕೆಂಪು ಮೆಣ್ಸಿನ್ಕಾಯಿ ನೋಡಿರಿ. ನಮ್ಮ ಮನೆಯವ್ರು ಕೇಳಿದ್ರಿ, ಸ್ವಲ್ಪ ಮೆಣ್ಸಿನ್ಕಾಯಿ ತೊಗೊಂಬರ್ರಿ, ಕೆಂಪು ಮೆಣ್ಸಿನ್ಕಾಯಿನ ಖಾರ ಚಟ್ನಿ ಮಾಡಕ್ಕೆ ಅಂಥೇಳಿ ಅವ್ನು ಬೇರೆ ತೊಗೊಂಬರ್ರಿ ಅಂದಿದ್ರಿ. ಇವು ನೋಡಿರಿ ಹಸಿ ಮೆಣ್ಸಿನ್ಕಾಯಿ ಕಡ್ಗಾಯಿ ಇದಾವೆ ನೋಡಿರಿ ಇವು. ಇವು ಖಾರ ಇರಂಗಿಲ್ಲ ರೀ, ಇವು ಖಾರ ಭಾಳ ಅದಾವೆ ನೋಡಿರಿ ಸ್ವಲ್ಪ ಕೆಂಪು ಮೆಣ್ಸಿನ್ಕಾಯಿ. ಅವೇನ ಸಿಗಲಿಲ್ಲ ಅಂತ್ರಿ ಕಡ್ಗಾಯಿ, ಹೀಗಾಗಿ ಕೆಂಪು ಮೆಣ್ಸಿನ್ಕಾಯಿನ ತೊಗೊಂಬಂದ್ರು ನೋಡ್ರಿ, ತೊಗೊಂಬಂದಾರ ನೋಡ್ರಿ ಇವನ್ನ. ಇವನ್ನಾದ್ರೆ ಅಷ್ಟೇ ರೀ, ಎಲ್ಲ ತೆಗೆದಿಟ್ಟು ಅಷ್ಟನ್ನು ತೆಗೆದಿಡಾಕತ್ತೇನೆ ರೀ. ಇವತ್ತಿನ ಈ ಲಾಗನ್ನು ಇವತ್ತು ಮುಗ್ಸಾಕತ್ತೇನೆ ರೀ. ವಿಡಿಯೋ ಇಷ್ಟ ಆಗೈತಿ ಅಂತ ಅಂದ್ಕೊಂಡನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.